ಸರ್ಕಾರಿ ಕಚೇರಿಗಳಿಗೆ ಸಾರ್ವಜನಿಕರು ಅಲೆದಾಡುವುದನ್ನು ತಪ್ಪಿಸುವ ನಿಟ್ಟಿನಲ್ಲಿ ತಂತ್ರಜ್ಞಾನ ಬಳಸಿಕೊಂಡು ಬಾಗಲಕೋಟೆಯ ಜಿಲ್ಲಾಡಳಿತ ಭವನದಲ್ಲಿ ಸ್ಪಂದನ ಎಂಬುವ ವಿನೂತನ ಕಾರ್ಯಕ್ಕೆ ಚಾಲನೆ ನೀಡಲಾಯಿತು. ಜಿಲ್ಲಾ ಉಸ್ತುವಾರಿ ಸಚಿವರು ಹಾಗೂ ಅಬಕಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ್ ಅವರು ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಅವರು, ಭಾರತ ಸಂವಿಧಾನವು ಸಾರಿರುವಂಥ ನ್ಯಾಯ, ಸಮಾನತೆ ಮತ್ತು ಪಾರದರ್ಶಕತೆಯ ಮೌಲ್ಯಗಳನ್ನು ಆಡಳಿತದಲ್ಲಿ ಜಾರಿಗೊಳಿಸುವ ದೃಷ್ಟಿಯಿಂದ ಸಂವಿಧಾನ ದಿನದ ಶುಭ ಸಂದರ್ಭದಲ್ಲಿ ಬಾಗಲಕೋಟೆ ಸ್ಪಂದನ ಎಂಬುವ ನಾಗರಿಕರ ಸ್ನೇಹ ಡಿಜಿಟಲ್ ವೇದಿಕೆಯನ್ನು ಜಿಲ್ಲಾಡಳಿತವು ಸಾರ್ವಜನಿಕರ ಸೇವೆಗೆ ಪ್ರಾರಂಭಿಸಿದೆ ಎಂದರು. ಸಾರ್ವಜನಿಕರು ಕಚೇರಿಗೆ ಬಂದು ಅರ್ಜಿ ಸಲ್ಲಿಸುವುದನ್ನು ತಡೆಗಟ್ಟುವ ಸಲುವಾಗಿ ತಂತ್ರಜ್ಞಾನ ಬಳಸಿಕೊಂಡು ತ್ವರಿತವಾದ ಮತ್ತು ಪರಿಣಾಮಕಾರಿಯಾಗಿ ಸ್ಪಂದನೆ ನೀಡುವ ನಿಟ್ಟಿನಲ್ಲಿ ಜಿಲ್ಲಾಡಳಿತವು ಕೆನರಾ ಬ್ಯಾಂಕ್ ಸಿಎಸ್ಆರ್ ಅನುದಾನದಲ್ಲಿ ಕೇಂದ್ರವನ್ನು ಸ್ಥಾಪಿಸಲಾಗಿದೆ. ಇದೊಂದು ವಿನೂತನವಾದ ಪ್ರಯೋಗವಾಗಿದ್ದು ಸಾರ್ವಜನಿಕರ ಸಹಕಾರ ಆಗಲಿದೆ. ಇದು ಸಾರ್ವಜನಿಕರು ಸದುಪಯೋಗ ಪಡಿಸಿಕೊಳ್ಳಬೇಕೆಂದು ತಿಳಿಸಿದರು.
ನಿಮ್ಗೆ ಓಪನ್ ಆಕತಿ
ಎಲ್ಲಿ ಎಲ್ಲ ಪಬ್ಲಿಕ್
ಬರ್ತೈತಿ.
ಹೌದು ಸರ್, ನಿಮ್ಗೆ ಹಿಂಗೆ ಕಂಪ್ಲೇಂಟ್ ರೇಸ್ ಆಗಿದೆ, ಅವರಿಗೆ ನಿಮ್ಮದು ಕಂಪ್ಲೇಂಟ್ ನಂಬರು ರೇಸ್ ಆಗಿದೆ ಅಂತ ಅವರಿಗೆ ಹೋಗ್ತದೆ ಸರ್.
ಅವ್ ಅವರಿಗೆ ಅವ್ರಿಗೆ ಮುಂದೆ ಎಷ್ಟು ದಿವಸ ಆಗೋದನ್ನ ಸೊ ಅಲ್ಲೇ ಸಾಲ್ವ್.
ಸರ್, ಇವರು ನಾಟ್ ಆಗ್ತದೆ ಸರ್. ಅದು ಸ್ಯಾಟಿಸ್ಫ್ಯಾಕ್ಟ್ರಿ ಆನ್ಸರ್ ಇತ್ತಂದ್ರೆ ಅಲ್ಲಿಗೆ ಕ್ಲೋಸ್ ಆಗಿ ಅವನು ಕಂಪ್ಲೇಂಟ್ ರೇಸ್ ಮಾಡ್ತಾರೆ ಸರ್. ಸ್ಯಾಟಿಸ್ಫ್ಯಾಕ್ಟ್ರಿ ಇರಲಿಲ್ಲ ಅಂದ್ರೆ ಸರ್, ಮತ್ತು ಡಿಸ್ಟಿಕ್ ಲೆವೆಲ್ ಆಫೀಸರಿಗೆ ರೇಸ್ ಆಗುತ್ತೆ ಸರ್. ಆಮೇಲೆ ಸಾಹೇಬರು ಸರ್ ಅಲ್ಲಿ ಲೆವೆಲಲ್ಲಿ ರಿವ್ಯೂ ಮಾಡ್ತಾರೆ ಸರ್, ವೆದರ್ ಈಗ ಫಾರ್ ಫಂಡ್ ಸಲುವಾಗಿ ಅದು ರಿಸಾಲ್ವ್ ಆಗಲಿಲ್ಲ ಅಥವಾ ಕೋರ್ಟ್ ಫ್ಯಾಮಿಲಿ ಡಿಸ್ಪ್ಯೂಟ್ ಯಾವ ಥರ ಇದೆ.
ಯಾವುದನ್ನು ಹಾಕಬೇಕು ಅನ್ನೋದನ್ನು ನೀವು ಹೇಳಬೇಕೇ ವಿನಃ ಸುಮ್ಮನೆ ಯಾವ್ಯಾವುದೋ ಹಾಕ್ತಾ ಇದ್ದಾರೆ, ಅವು ಮುಗಿಬರ. ಇದು ಯಾವ್ಯಾವ್ದು ಸೀಮಿತ ಇದೆ ಅನ್ನೋದನ್ನು ನೀವು ಪರ್ಟಿಕ್ಯುಲರ್ ಮಾಡಬೇಕು. ನಿಮ್ಮ ವ್ಯಾಪ್ತಿ ಏನು ಅಷ್ಟನ್ನು ಮಾತ್ರ. ಅದು ಅಗತ್ಯ ನಿಮ್ಮದು ಆದದ್ದೆಲ್ಲ ಸ್ಟೇಟ್ ಗೌರ್ಮೆಂಟ್ ಡಿಸಿಷನ್ ತಗೋಬೇಕು, ಇಮಿಡಿಯೇಟ್ ರಿಜೆಕ್ಟ್ ಆಗುತ್ತೆ. ಮುಖಾಂತರನೂ ಅವರು ಸಮಸ್ಯೆಗಳನ್ನ ಹೇಳ್ಕೊಳ್ಬೋದು. ನಾವು ಇವಕ್ಕೆಲ್ಲ ಟೋಲ್ ಫ್ರೀ, ನಮ್ಮದು ಟೋಲ್ ಇಲ್ಲ ಇದಕ್ಕೆ. ಈ ಸಮಸ್ಯೆಗಳನ್ನ ತಕ್ಕ ಮಟ್ಟಿಗೆ ಜಿಲ್ಲೆಯಲ್ಲಿ ಆಗ್ತಂಥವು, ತಾಲೂಕಲ್ಲಿ ಆಗ್ತಕ್ಕಂಥವು ಇಮಿಡಿಯೇಟ್ ಸ್ಪಂದಿಸಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಈ ಕಾರ್ಯಕ್ರಮ ನಾವು ಬಹುಶಃ ನಮ್ಮ ಜಿಲ್ಲೆಯಲ್ಲಿ ಇವತ್ತು ಪ್ರಥಮ ಮಾಡ್ತಾಯಿದ್ದೀವಿ. ಬೇರೆ ಕಡೆನೂ ಅದಕ್ಕೆ ನನಗೆ ಗೊತ್ತಿಲ್ಲ. ಇದಕ್ಕೆ ಸಹಕಾರವನ್ನು ಕೊಟ್ಟಂಥವ್ರು ನಮ್ಮ ಕೆನರಾ ಬ್ಯಾಂಕ್ನವರು.
ಅವರು ಈ ಟೋಲ್ ಫ್ರೀಗೆ ಅವರೇ ಸಹಾಯ ಸಹಾಯ ಮಾಡಿದ್ದಾರೆ ಹಾಗಂತಕ್ಕಂಥ ಸಿ ಎಸ್ ಆರ್ ಫಂಡ್ ಇದರಲ್ಲಿ ಹಾಕ್ಕೊಂಡಿದ್ದೀವಿ.
Yes sir. Toll free ಇದೆ sir. C S R D ಎಲ್ಲ
ಹೀಗೆ ಜನರ ಹತ್ತಿರ ಹೋಗಲಿಕ್ಕೆ ಹೊಸ ಆಯಾಮಗಳು ಬಂದಿದ್ದಾವಲ್ಲ, ಅದನ್ನು ಯಾವ ರೀತಿ ಸದುಪಯೋಗ ಪಡಿಸ್ಕೋಬೇಕು, ಜನರಿಗೆ ನಾವು ಇಲ್ಲಿಗೆ ಬರಬೇಕು, ದುಡ್ಡು ಖರ್ಚು ಮಾಡ್ಕೊಂಡು ಬರಬೇಕು, ಅರ್ಜಿ ಕೊಡಬೇಕು ಅಂತಕ್ಕಂಥ ಸಿಕ್ಕಿದಷ್ಟು ತಡೆಗಟ್ಟಿ ನಾವು ಅವ್ರಿಗೆ ಪರಿಹಾರ ಕೊಡಬೇಕು ಅಂತಕ್ಕಂಥ ದೃಷ್ಟಿ ಇಟ್ಕೊಂಡು ಇವತ್ತು ನಾವು ಇದನ್ನು ಓಪನಿಂಗ್ ಮಾಡಿದ್ದೀವಿ. ಇದು ಪ್ರಥಮ ಇರೋದ್ರಿಂದ ಪ್ಲಸ್ಸು ಮೈನಸ್ಸು ಕೆಲವು ತೊಡಕು ತೊಂದರೆಗಳು ಬರ್ತವೆ, ಅವನ್ನೆಲ್ಲನೂ ಹಂತ ಹಂತವಾಗಿ ನಿಭಾಯಿಸ್ಕೊಂಡು ಹೋಗಿ ಸರಿ ಮಾಡ್ತಕ್ಕಂಥ ಕೆಲಸ ನಾವು ಮಾಡ್ತೀವಿ. Twenty four into seven ಇಲ್ಲಿ ಏನಾದರೂ ಇಮಿಡಿಯೇಟ್ ಏನಾದರೂ ಗಲಾಟೆ ಗದ್ದಲಗಳಾದ್ರೂ ಇಲ್ಲಿಗೆ ಬರುತ್ತೆ, ಅದು ಇಮಿಡಿಯೇಟ್ ಎಸ್ ಪಿ ಆಫೀಸ್ಗೆ ಹೋಗ್ತಕ್ಕಂಥದ್ದು ಇರುತ್ತೆ.
Seven yes sir, twenty four.
ಹೀಗೆ ಜನರ ಸ್ಪಂದನೆ ಕಾರ್ಯಕ್ರಮ ಇವತ್ತು ನಾವು ಉದ್ಘಾಟನೆ ಮಾಡಿದ್ದೀವಿ. ಕೆನರಾ ಬ್ಯಾಂಕಿನ ಸಹಾಯ ಸಾರ್ವಜನಿಕರು ಇದಕ್ಕೆ ನಮಗೆ ಈ ನವೀನ ವೇದಿಕೆ ಇದು, ಹೊಸ ವೇದಿಕೆ ಇದು. ಇದನ್ನು ಸರಿಪಡಿಸ್ಕೊಳ್ಳಿಕ್ಕೆ ನಾವೇನೇನು ನಮ್ಮ ಪ್ರಯತ್ನನ ಹೊಸ ತಾಂತ್ರಿಕತೆ ಏನು ಬಂದಿದೆ ಅದರ ಸಮೀಪ ನಾವು ಹೋಗಬೇಕು ಅಂತಕ್ಕಂಥದ್ದನ್ನು ನಾವು ಇದನ್ನೊಂದು ಪ್ರಯತ್ನ ಮಾಡ್ತಾಯಿದ್ದೀವಿ ಹಾಗೂ ಯಶಸ್ವಿ ಆಗ್ತದೆ ಅಂತಕ್ಕಂಥ ಭಾವನೆ ಇದೆ.
Mobile ತಗೋತೀರಾ? ನಾನು ಮೊಬೈಲ್ ಹೊಡಿತೀನಿ. ಹಾಂ, ಹಾಗೆ ಹಾಗೆ.
ಅಧಿಕಾರಿಗಳು ಅದಕ್ಕೆ ಭಾಳ ಸ್ಪಂದಿಸಬೇಕಾಗ್ತದೆ. ನೀವು ಇದೇ ಒಂದು ಕೆಲಸ ನೀವು ಮಾಡಬೇಕಾದಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ಅದಕ್ಕೆ ನೀವು ಇಮಿಡಿಯೇಟ್ ಉತ್ತರ ಕೊಡ್ತಕ್ಕಂಥದ್ದು.
ಕಾಳಸಂತೆಯಲ್ಲಿ ಅಕ್ರಮವಾಗಿ ಸರ್ಕಾರಿ ಅಕ್ಕಿ ಮಾರಾಟವಾದರೂ ಕಣ್ಮುಚ್ಚಿ ಕುಳಿತಿರುವಂತಹ ಅಧಿಕಾರಿಗಳ ವಿರುದ್ಧ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರುವಂತಹ ಆರ್ ಬಿ ತಿಮ್ಮಾಪುರ್ ಅವರು ತೀವ್ರ ಆಕ್ರೋಶ ಹೊರಹಾಕಿರುವಂತಹ ಘಟನೆ ಮಂಗಳವಾರ ಕೆಡಿಪಿ ಸಭೆಯಲ್ಲಿ ಜರುಗಿತು. ಬಾಗಲಕೋಟೆಯ ನವನಗರದ ಜಿಲ್ಲಾಡಳಿತ ಭವನದ ನೂತನ ಜಿಲ್ಲಾ ಪಂಚಾಯತ್ ಸಭಾಂಗಣದಲ್ಲಿ ಜರುಗಿದ ಸಭೆಯಲ್ಲಿ ಅನುಪಾಲನಾ ವರದಿ ಪರಿಶೀಲಿಸಿದ ಸಚಿವರು ಆಹಾರ ಮತ್ತು ನಾಗರಿಕ ಸರಬರಾಜು ಇಲಾಖೆಯ ಸರದಿ ಬರುತ್ತಿದ್ದಂತೆ ಉಪನಿರ್ದೇಶಕರ ಅವರನ್ನು ಹಿಗ್ಗಾಮುಗ್ಗಾಗಿ ತರಾಟೆ ತೆಗೆದುಕೊಂಡಿರುವಂತಹ ಘಟನೆ ಜರುಗಿತು. ಅಕ್ರಮ ಪಡಿತರ ಅಕ್ಕಿ ಪೂರೈಕೆ ತಡೆಗಟ್ಟಲು ಎಷ್ಟು ಬಾರಿ ಜಾಗೃತ ಸಮಿತಿ ಸಭೆಗಳನ್ನು ಕೈಗೊಂಡಿದ್ದೀರಿ? ತಹಶೀಲ್ದಾರ್ ಎಷ್ಟು ಸಭೆ ನಡೆಸಿದ್ದಾರೆ ಎಂದು ಸಚಿವರ ಪ್ರಶ್ನೆಗೆ ಅಧಿಕಾರಿಗಳು ತಬ್ಬಿಬ್ಬಾದರು. ಯಾವುದೇ ಸಭೆ ನಡೆಸಿಲ್ಲ ಎಂದು ಶ್ರೀಶೈಲ್ ಕಂಕನವಾಡಿ ಒಪ್ಪಿಕೊಂಡರು. ಆಗ ಉಪನಿರ್ದೇಶಕರಾಗಿರುವಂಥ ತಮ್ಮ ಕರ್ತವ್ಯ ನಿರ್ವಹಿಸುವಲ್ಲಿ ವಿಫಲರಾಗಿದ್ದಾರೆ. ಅವರ ಕಾರ್ಯವೈಖರಿ ನನಗೆ ತೃಪ್ತಿ ನೀಡಿಲ್ಲ ಎಂದು ಸಚಿವರು ಅಧಿಕಾರಿಗಳಿಗೆ ತಿಳಿಸಿ ಸರ್ಕಾರಕ್ಕೆ ಈ ಬಗ್ಗೆ ಪತ್ರ ಬರೆಯಿರಿ ಎಂದು ಜಿಲ್ಲಾ ಪಂಚಾಯತ್ ಸಿಇಒಗೆ ಹಾಗೂ ಜಿಲ್ಲಾಧಿಕಾರಿಗಳಿಗೆ ಸೂಚನೆ ನೀಡಿದರು. ಮೀನುಗಾರಿಕೆ ಇಲಾಖೆ ಸೇರಿದಂತೆ ಇತರ ಇಲಾಖೆಗಳ ಬಗ್ಗೆ ಸುದೀರ್ಘವಾಗಿ ಚರ್ಚೆ ನಡೆಸಲಾಯಿತು.
ಕೆಡಿಪಿ ಸಭೆಯಲ್ಲಿ ಶಾಸಕರಾಗಿರುವಂಥ ಜೆ ಟಿ ಪಾಟೀಲ್, ತೇರದಾಳ ಶಾಸಕರಾಗಿರುವಂಥ ಸಿದ್ದು ಸವದಿ, ರಾಜ್ಯಸಭಾ ಸದಸ್ಯರ ಆಗಿರುವಂಥ ನಾರಾಯಣ ಸಾಬ್ ಬಾನ್ಗೆ, ವಿಧಾನ ಪರಿಷತ್ತಿನ ಸದಸ್ಯರಾಗಿರುವಂಥ ಪಿ ಎಸ್ ಪೂಜಾರ್ ಹಾಗೂ ಹನುಮಂತ್ ನಿರಾಣಿ ಸೇರಿದಂತೆ ಜಿಲ್ಲಾ ಮಟ್ಟದ ಅಧಿಕಾರಿಗಳು ಇತರರು ಉಪಸ್ಥಿತರಿದ್ದರು.
ಸರಿ, ನೀನು ಹೆಂಗೆ ಒಳಗಡೆ ಬಂದು? ನಿನಗೆ ಇಲ್ಲಿ ಒಳಗಡೆ ಬರೋಕೆ ಅಥಾರಿಟಿ ಏನು? ಈ ಮೀಟಿಂಗ್ ನಿಭಾಯಿಸಕ್ಕೆ ನಿನಗೆ ಯಾರು ಹೇಳಿದರು? ಯಾರ್ಯಾರು ಅವರ ಪ್ರತಿನಿಧಿಗಳು ಬಂದಾರ, ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ. ನಿಮಗೆ ಯಾರೂ ಪತ್ರ ಬರೆದಿಲ್ಲ ಅವರು. ಪತ್ರ ಬರಲಾರ್ದೆ ಅವ್ರು ಐದು ರಿಪ್ರೆಸೆಂಟೇಟಿವ್ ಕಳಿಸ್ಯಾರಲ್ಲ, ಅವ್ರ ಮೇಲೆ ಇಲ್ಲಿ ಯಾರು ಬಂದಾರ ಅವ್ರ ಮೇಲೆ ಆ್ಯಕ್ಷನ್ ತಗೊಳ್ಳಿ.
ರಾಜಕಾರಣ
ರಾಜಕಾರಣ ಏನು ನಡೆದಿಲ್ಲ, ನಿಮ್ಮದೇ ಟಿ ವ್ಯಾಗ ಬಂದದ್ದ ನೋಡ್ತಿದ್ದೀನಿ
ನೀವು ಒಬ್ಬರೇ ಇಲ್ಲಿ ಬಾಗಲಕೋಟೆ ಇರೋದು, ಎಲ್ಲರೂ ಬೆಂಗಳೂರು ದೆಹಲಿಯಾಗ ಅದಾರ್ರಿ.
ನೋಡಿರಿ. ಯಾರ್ಯಾರು ಎಲ್ಲೆಲ್ಲಿ ಅದಾರ ಇಂಪಾರ್ಟೆಂಟ್ ಅಲ್ಲ, ಏನೂ ಆಗೋದಿಲ್ಲ. ಸರ್ಕಾರ ಭದ್ರ ಇದೆ, ಯಾವುದೇ ಮುಖ್ಯಮಂತ್ರಿಗಳ ಬದಲಾವಣೆಗೆ ಯಾವ ಸುಳಿವುಗಳಿಲ್ಲ. ಹೈಕಮಾಂಡ್ ಹಂಗಿದ್ರೆ ನಮಗೆ ತಿಳಿಸಿತ್ತು, ಇನ್ನೂ ಏನೂ ತಿಳಿಸಿಲ್ಲ.
ಸರ್, ಈಗ ಐದು ವರ್ಷ ಅವರೇ ಬದ್ಧರಾಗಿದ್ರಂದ್ರೆ ಸಿದ್ದರಾಮಯ್ಯ ಅವ್ರು ನಿನ್ನೊಂದು ಸ್ಟೇಟ್ಮೆಂಟ್ ಕೊಟ್ಟಿದ್ದಾರೆ, ಹೈಕಮಾಂಡ್ ಹೇಳಿದ್ರೆ ನಾನು ಬದ್ಧ ಅಂದ್ರೆ ಏನೋ ಮಾತುಕತೆ ಆಗಿರೋ ಇಲ್ಲಕಂದ್ರೆ ಹೈಕಮಾಂಡ್ ಯಾಕೆ ಹೇಳ್ತಿದ್ರು, ಐದು ವರ್ಷ ನಾನು ಅಂತ ಹೇಳ್ತಿದ್ರು.
ನಮ್ಮ ಪಕ್ಷದಲ್ಲಿ ಹೈಕಮಾಂಡೇ ಫೈನಲ್, ಅದಕ್ಕೆಲ್ಲರೂ ಬದ್ದಿರ್ತಾರೆ. ಅದಕ್ಕೆ ಮುಖ್ಯಮಂತ್ರಿಗಳು ಹೇಳಿದ್ದಾರೆ.
ಕೆಲವೊಂದಿಷ್ಟು
ಮತ್ತೆ ಈ ಮಧ್ಯೆ ಪರಮೇಶ್ವರ್ ಅವರು ನಾನು ಸಿ ಎಂ ಆಕಾಂಕ್ಷಿ ಅದೀನಿ, ರೇಸ್ನಾಗ ನಾನು ಯಾವತ್ತೂ ಇರ್ತೀನಿ ಅಂತ ಹೇಳಿದ್ರು.
ಯಾಕೆ ಇರಬಾರ್ದು?
ಅಲ್ಲ, ಮತ್ತೆ ಐದು ವರ್ಷ ಅವರೇ ಆಗಿದ್ರ ರೇಸ್ನಾಗ ಯಾಕೆ ಇರ್ತೀನಿ ಅಂತಿದ್ರು ಅಂತ.
ಒಂದು ವೇಳೆ ಚೇಂಜ್ ಮಾಡಿದರೆ ನಾನು ರೇಸ್ನಲ್ಲಿ ಇದ್ದೀನಿ ಅಂತ ಹೇಳಿದೆ.
ಅಲ್ಲ, ಕೆಲವೊಬ್ರು ಮಂತ್ರಿಗೋಸ್ಕರ ಲಾಬಿ ನಡೆಸಿದಾರೆ ಸರ್, ಕೆಲವೊಬ್ರು ಮಂತ್ರಿಗಳು ಹಿರಿಯರನ್ನ ತೆಗಿತಾರ ಅಂದಾರ, ನಿಮ್ಮನ್ನು ತೆಗೆಯುವಂತ ಲೆಕ್ಕದಾಗ ಐತೆ ಅನ್ನುವಂಥದ್ದು ಕೂಡ ಅಲ್ಲಿ ಕೆಲವೊಬ್ರು ಹೇಳ್ತಿದ್ದಾರೆ.
ನಾನು ನಿಮ್ಮಿಂದ ನಾನು ಕೇಳಿದ್ದೆ, ನನಗೆ ಗೊತ್ತಿಲ್ಲ.
ಅಲ್ಲ ಸರ್, ಈಗ ದಲಿತ ಸಿ ಎಂ ಪ್ಲೇ ಬಂದೈತಿ, ತಾವು ಏನಾದ್ರು ಮೀಟಿಂಗ್ ಇದ್ದೀರಾ?
ಸರ್, ಬಣಗಳ ಬ
ಜಾರಕಿಹೊಳಿ ಅವರು ತಮ್ಮ ಜೊತೆ ಏನಾದ್ರು ಸಂಪರ್ಕ ಮಾಡಿದಾರ ಅಥವಾ ಮುನಿಯಪ್ಪನವ್ರ ತಾವು ಜೊತೆ ಸಂಪರ್ಕ ಇದ್ದೀರಾ, ಪರಮೇಶ್ವರ್ ಜೊತೆ ಸಂಪರ್ಕ ಇದ್ದೀರಾ?
ನೋಡಿ, ಇದೆಲ್ಲ
ಏನ್
ಯಾವುದೂ ಇಲ್ಲ. ಹೈಕಮಾಂಡ್ ಯಾರಿಗೆ ಮಾಡ್ತಾರೋ ಅವರೇ ಆಗೋದು.
ಬಟ್ ಕೆಲವೊಂದಿಷ್ಟು ಶಾಸಕರು ಕೂಡ ಕೂಡ ಬಣ ರೂಪದಲ್ಲಿ ಹೋಗುವಂಥದ್ದು ಕೇಳಿ.
ಅಂಥದ್ದೆಲ್ಲ ಏನಿಲ್ಲ ನಡ್ರಿ.
ಇವತ್ತು ಐದು ಮಂದಿ ಹೋಗಿದ್ದಾರೆ ಸರ್, ದೆಹಲಿಗೆ ಹೋಗ್ಯಾರ.
ಡೆಲ್ಲಿಗೆಲ್ಲ ಹೋಗ್ತಾ ಇದ್ದಾರೆ ಸರ್.
ಈ ಡೆಲ್ಲಿಗೆ ಹೋದವರೆಲ್ಲ ಅದಕ್ಕೆ ಹೋಗ್ತಾರ.
ಸರ್.
ಸರ್ಕಾರದ ವಿರುದ್ಧ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ಭಾರತೀಯ ಜನತಾ ಪಾರ್ಟಿ ಬಾಗಲಕೋಟೆ ಜಿಲ್ಲಾ ರೈತ ಮೋರ್ಚಾ ವತಿಯಿಂದ ನಾಳೆ ದಿವಸ ಏನು ಪ್ರತಿಭಟನೆ ಇದೆ, ಅದು ಅದರ ಈ ನಾಡಿನ ರೈತರ ಸಮಸ್ಯೆಗಳಿಗೆ ಸ್ಪಂದಿಸುತ್ತಿಲ್ಲ, ಪರಿಹಾರ ನೀಡುತ್ತಿಲ್ಲ.
ರಾಜ್ಯ ಸರ್ಕಾರದ ರೈತ ವಿರೋಧಿ ನೀತಿಯನ್ನು ಖಂಡಿಸಿ ರಾಜ್ಯದ ವಿವಿಧ ಪ್ರದೇಶಗಳಲ್ಲಿ ಬಿಜೆಪಿ ಪಕ್ಷದ ರೈತ ಮೋರ್ಚಾದಿಂದ ಬೃಹತ್ ಪ್ರತಿಭಟನೆ ನಡೆಸಲಾಗುತ್ತಿದೆ ಎಂದು ರೈತ ಮೋರ್ಚಾದ ಜಿಲ್ಲಾಧ್ಯಕ್ಷರಾಗಿರುವಂತಹ ಮಲ್ಲಿಕಾರ್ಜುನ್ ಗಡಿಯನ್ನವರ್ ತಿಳಿಸಿದ್ದಾರೆ.
ಬರದ ಸಂದರ್ಭದಲ್ಲಿ ರಾಜ್ಯ ಸರ್ಕಾರ ಎಚ್ಚೆತ್ತುಕೊಂಡಿಲ್ಲ. ಅತಿವೃಷ್ಟಿ ಸಂದರ್ಭದಲ್ಲೂ ತಲೆ ಕೆಡಿಸಿಕೊಂಡಿಲ್ಲ.
ಅವರು ನವನಗರದ ಪತ್ರಿಕಾ ಭವನದಲ್ಲಿ ಮಾಧ್ಯಮ ಪ್ರತಿನಿಧಿಗಳೊಂದಿಗೆ ಮಾತನಾಡುತ್ತಾ, ರಾಜ್ಯ ಸರ್ಕಾರವು ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನಲ್ಲಿ ಅತಿವೃಷ್ಟಿ ಮಳೆಯಿಂದಾಗಿ ನಷ್ಟಕ್ಕೊಳಗಾಗಿರುವಂತಹ ರೈತರ ಬೆಳೆದ ಏಕದಳ, ದ್ವಿದಳ ಹಾಗೂ ತೋಟಗಾರಿಕೆ ಬೆಳೆಗಳಿಗೆ ಎಸ್ ಡಿ ಆರ್ ಎಫ್ ಹಾಗೂ ಎನ್ ಡಿ ಆರ್ಎಫ್ನ ನಿಯಮಕ್ಕೆ ಅನುಸಾರವಾಗಿ ಹಾಗೂ ರಾಜ್ಯ ಸರ್ಕಾರದಿಂದ ಹೆಚ್ಚುವರಿಯಾಗಿ ಕೂಡಲೇ ಪರಿಹಾರಧನ ಬಿಡುಗಡೆಗೊಳಿಸಬೇಕೆಂದು ಆಗ್ರಹಿಸಿದರು.
ಕಬ್ಬು ಬೆಳೆಗಾರರು ನಿರಂತರ ಹೋರಾಟ ಮಾಡಿದ್ರು ಸ್ಪಂದಿಸಿಲ್ಲ. ಹೀಗೆ ಮೆಕ್ಕೆಜೋಳದ ಬೆಳೆಗೆ ರೈತರು ಸಂಕಷ್ಟದಲ್ಲಿದ್ದಾರೆ ಸಂಕಷ್ಟದಲ್ಲಿದ್ದಾರೆ. ರಾಜ್ಯ ಸರ್ಕಾರ ಇನ್ನೂ ಖರೀದಿ ಕೇಂದ್ರಗಳು ಪ್ರಾರಂಭಿಸಿಲ್ಲ. ಬೆಳೆ ಹಾನಿಗೆ ಪರಿಹಾರ ಘೋಷಿಸಿ ಒಂದೂವರೆ ತಿಂಗಳಾದರೂ ಪರಿಹಾರ ಕೊಟ್ಟಿಲ್ಲ. ಕೊಡುವಲ್ಲಿ ರಾಜ್ಯ ಸರ್ಕಾರ ಎಡವಿದೆ. ಆಮೇಲೆ ವೈರಲ್ ಇನ್ಫೆಕ್ಷನ್ ಆಗಿ ಭತ್ತದ ಬೆಳೆ ಸಹಿತ ಹಾನಿಯಾಗಿದೆ. ಅದ್ರ ಕಡೆನೂ ಲಕ್ಷ್ಯ ಕೊಟ್ಟಿಲ್ಲ ಅದ್ರ ಕಡೆ ಲಕ್ಷ್ಯ ಕೊಟ್ಟು ಭತ್ತದ ಬೆಳೆ ರೈತರಿಗೂ ಸಹಿತ ಪರಿಹಾರ ಕೊಡ್ಬೇಕಂತಂದು ಈ ಮೂಲಕ ಆಗ್ರಹ ಪಡಿಸಿ ಕಾಳಿನಲ್ಲಿ ತಾವು ಬೆಳಕಾಗಿ ಬರ್ಬೇಕಂತಂದು ನಾವು ಈ ಮೂಲಕ ಆಗ್ರಹ ಮಾಡ್ತಾ ಇದ್ದೀವಿ. ಆಮೇಲೆ ಈ ಹಿಂದೆ ಯಡಿಯೂರಪ್ಪನವರ ಸರ್ಕಾರ ಇದ್ದಂತಹ ಸಂದರ್ಭದಲ್ಲಿ ಎರಡ್ ಸಾವಿರದ ಒಂಬತ್ತು ಎರಡ್ ಸಾವಿರದ ಹತ್ತು ಕರ್ನಾಟಕ ಬಿಜೆಪಿ ಸರ್ಕಾರದಲ್ಲಿ ಇವತ್ತು ಈ ಕುಸ್ಕಿ ಬೆಳೆಗಳಿಗೆ ಏನ್ ಪರಿಹಾರ ಕೊಟ್ಟಿದ್ರು, ಇವತ್ತು ಆರ್ ಸಾವಿರದ ಎರಡ್ನೂರು ರೂಪಾಯಿ ಕೊಟ್ಟಿದ್ರು ಅವರು ಯಡಿಯೂರಪ್ಪನವರು.
ಮಾರುಕಟ್ಟೆಯಲ್ಲಿ ಮೆಕ್ಕೆಜೋಳ ಬೆಲೆ ಕುಸಿತಗೊಂಡು ರೈತರು ಕಂಗಾಲಾಗಿದ್ದಾರೆ. ಶೀಘ್ರವೇ ಬೆಂಬಲ ಬೆಲೆಯ ದರ ಎರಡು ಸಾವಿರದ ನಾಲ್ಕುನೂರು ರೂಪಾಯಿಗಳನ್ನು ದರ ನಿಗದಿಪಡಿಸಿ ರೈತರಿಗೆ ಅನುಕೂಲ ಮಾಡಿಕೊಡಬೇಕೆಂದು ಅವರು ಆಗ್ರಹಿಸಿದರು. ರೈತರ ವಿರೋಧಿ ಸರ್ಕಾರ ಎಂಬ ಕಾರಣಕ್ಕೆ ಇಡೀ ರಾಜ್ಯಾದ್ಯಂತ ವಿವಿಧ ಪ್ರದೇಶದಲ್ಲಿ ರೈತರ ಹೋರಾಟ ನಡೆಸಲಾಗುತ್ತಿದೆ.
ಅವಾಗ ನಮ್ ಬಜೆಟ್ ಏನಿತ್ತಂದ್ರ ಎಂಬತ್ತೈದು ಸಾವಿರದ ಒಂದೂರ ತೊಂಬತ್ನಾಲ್ಕು ಕೋಟಿ ರೂಪಾಯಿ ನಮ್ ರಾಜ್ಯ ಬಜೆಟ್ ಇತ್ತು. ಆ ಬಜೆಟ್ ಇದ್ದಾಗನ ಅವರು ಆರ್ ಸಾವಿರದ ಎರಡ್ನೂರು ರೂಪಾಯಿ ಕುಸ್ಕಿ ಬೆಳೆಗಳಿಗೆ ಕೊಟ್ಟಿದ್ರು. ಆಮೇಲೆ ತೋಟಗಾರಿಕೆ ಬೆಳೆಗಳಿಗೆ ಏಳು ಸಾವಿರ ರೂಪಾಯಿ ಪರಿಹಾರಧನ ಕೊಟ್ಟಿದ್ರು.
ಈ ಬಗ್ಗೆ ಸರ್ಕಾರ ಗಮನ ಹರಿಸದೇ ಇದ್ದಲ್ಲಿ ಉಗ್ರ ಸ್ವರೂಪದ ಹೋರಾಟ ಮಾಡುವುದಾಗಿ ಅವರು ಎಚ್ಚರಿಕೆ ನೀಡಿದರು.
ಅದೇ ರೀತಿ ಒಟ್ಟು ಕ್ಷೇತ್ರ ಹತ್ತು ಲಕ್ಷ ಹೆಕ್ಟೇರ್ ಪ್ರದೇಶಕ್ಕೆ ಅವ್ರು ಪರಿಹಾರ ಕೊಟ್ಟಿದ್ರು ಯಡಿಯೂರಪ್ಪನವ್ರ ಸರ್ಕಾರ ಇದ್ದಾಗ.
ಈ ಸಂದರ್ಭದಲ್ಲಿ ಮುಖಂಡರಾಗಿರುವಂಥ ರಾಜು ನಾಯ್ಕರ್, ಸತ್ಯನಾರಾಯಣ ಹೇಮಾದ್ರಿ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ಮತ್ತೆ ಪ್ರವಾಹ ಪೀಡಿತ ಒಟ್ಟು ಪ್ರದೇಶಗಳು ಹತ್ತು ಲಕ್ಷ ಹೆಕ್ಟೇರ್ ಇತ್ತು. ಅದ್ರ ಜೊತೆಗೆ ಮನೆ ಕಳೆದುಕೊಂಡ ಒಟ್ಟು ಕುಟುಂಬಗಳು ಸರ್ಕಾರವರು ಇವತ್ತು ಏನ್ ಮಾಡಿದ್ರೆ, ಇವತ್ತಿನ ಇವ್ರ ಬಜೆಟ್ ಎಷ್ಟಿದೆ ಅಂದ್ರೆ ನಾಲ್ಕು ಲಕ್ಷ ಹದಿನೇಳು ಕೋಟಿ ಸಾವಿರ ರೂಪಾಯಿ ಇವತ್ತು ಇವ್ರ ಬಜೆಟ್ ಇದ್ರು ಇವ್ರು ಏನ್ ಮಾಡ್ಲಿಕ್ಕೆ ಪರಿಹಾರ ಬರೀ ಎಂಟು ಸಾವಿರ ಐದ್ನೂರು ರೂಪಾಯಿ ಘೋಷಣೆ ಮಾಡ್ಯಾರ, ಇನ್ನೂ ಪರಿಹಾರ ಕೊಟ್ಟಿಲ್ಲ, ಯಾವ ರೈತರಿಗೂ ಪರಿಹಾರ ಮುಟ್ಟಿಲ್ಲ. ಅದೇ ರೀತಿ ಇವತ್ತು ಇವ್ರೇನ್ ಸರ್ವೆ ಮಾಡಿದ್ದಾರೆ, ಹದಿನಾಲ್ಕು ಲಕ್ಷ ನಲವತ್ತೆಂಟು ಲಕ್ಷ ಹೆಕ್ಟೇರ್ ಪ್ರದೇಶ ಸರ್ವೆ ಮಾಡ್ಕೊಂಡು ಕೂತಿದ್ದಾರೆ ಅಷ್ಟೇ. ಇವತ್ತು ಯಾವ ರೈತರಿಗೂ ಪರಿಹಾರ ಮುಟ್ಟಿಲ್ಲ ಇದರಿಂದ. ಅದಕ್ಕೆ ಬೇಗನೆ ಸರ್ಕಾರ ಪರಿಹಾರ ಕೊಡ್ಬೇಕಂತಂದು ನಾವು ಈ ಮೂಲಕ ಪತ್ರಿಕಾಗೋಷ್ಠಿ ಮೂಲಕ ಆಗ್ರಹ ಮಾಡ್ತಾ ಇದ್ದೇವೆ. ಮತ್ತು ಈ ಒಂದು ಸರ್ಕಾರದ ಬೆಂಬಲ ಬೆಲೆ ಯೋಜನೆಯಲ್ಲಿ ಎರಡ್ ಸಾವಿರದ ಇಪ್ಪತ್ತೈದು ಇಪ್ಪತ್ತಾರು ಕೇಂದ್ರ ಸರ್ಕಾರದ ಅವಧಿಯೊಳಗ ಪ್ರತಿ ಕ್ವಿಂಟಾಲ್ಗಿನೂ ಏನ್ ಇವರು ಎಫ್ ಆರ್ ಪಿ ನಿಗದಿ ಮಾಡಿದಾರೆ ಸರ್ಕಾರ, ಆ ಪ್ರಕಾರ ಎಲ್ಲಾ ಕಬ್ಬು ಬೆಳೆಗಾರರಿಗೆ ಪ್ರತಿಯೊ ಪ್ರತಿಯೊಂದು ಜಿಲ್ಲೆಯಲ್ಲಿ ಇರುವಂತಹ ಕಬ್ಬು ಬೆಳೆಗಾರರಿಗೆ ಎಫ್ ಆರ್ ಪಿ ಮೂರು ಸಾವಿರದ ಮುನ್ನೂರು ರೂಪಾಯಿ ಎಲ್ಲರಿಗೂ ಸಿಗುವಂತೆ ನಾವು ಇವತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಮತ್ತು ಅದೇ ರೀತಿಯಾಗಿ ಇವತ್ತು ರೈತರ ಮಕ್ಕಳು ರೈತರ ಮಕ್ಕಳ ವಿದ್ಯಾಭ್ಯಾಸಕ್ಕೆ ಅನುಕೂಲ ಅಲ್ಲ ಅಂತ ಈ ಹಿಂದೆ ಸರ್ಕಾರ ರೈತ ವಿದ್ಯಾನಿಧಿ ಅಂತ ಒಂದು ಸ್ಕಾಲರ್ಶಿಪ್ ಯೋಜನೆಯನ್ನು ಚಾಲೂ ಮಾಡಿದ್ರು. ಇವತ್ತು ಈ ಸರ್ಕಾರ ಬಂದ್ ಮಾಡೈತೆ ಅದನ್ನ. ಅದಕ್ಕೆ ತಕ್ಷಣ ಈ ನಮ್ಮ ರೈತರ ಮಕ್ಕಳಿಗೆ ಅನುಕೂಲ ಆಗಲಿ ಅಂತಂದು ರೈತ ವಿದ್ಯಾನಿಧಿ ಈ ಒಂದು ಸ್ಕಾಲರ್ಶಿಪ್ ಯೋಜನೆ ಚಾಲೂ ಮಾಡ್ಬೇಕಂತ ಎಂದು ಮತ್ತು ಆಗ್ರಹ ಮಾಡ್ತಾ ಇದ್ದೀವಿ. ಅದೇ ರೀತಿ ರೈತರು ಸಾಕಷ್ಟು ಮೆಕ್ಕೆಜೋಳ ರಾಜ್ಯ ರಾಜ್ಯದಲ್ಲಿ ಮೆಕ್ಕೆಜೋಳ ಬೆಳೆದಿದ್ದಾರೆ. ಆ ಮೆಕ್ಕೆಜೋಳಕ್ಕೆ ಇವತ್ತು ಮಾರುಕಟ್ಟೆಯಲ್ಲಿ ಬೆಲೆ ಕುಸಿತ ಉಂಟಾಗಿ ರೈತರಿಗೆ ತುಂಬಾ ನಷ್ಟ ಆಗೈತೆ. ಅದಕ್ಕೆ ಬೆಂಬಲ ಬೆಂಬಲ ಬೆಲೆ ಯೋಜನೆಯಲ್ಲಿ ಸರ್ಕಾರ ಖರೀದಿ ಕೇಂದ್ರ ತೆಗ್ ತೆಗಿಬೇಕಂತ ನಾವೆಲ್ಲ ಆಗ್ರಹ ಮಾಡ್ತಾ ಇದ್ದೀವಿ, ಅವ್ರು ತೆಗ್ತಾ ಇಲ್ಲ. ಇವತ್ತು ಸರ್ಕಾರದವರು ಏನ್ ಮಾಡ್ಲಿಕ್ಕೆ ಹೊಂಟಿದ್ದಾರೆ ಅಂದ್ರ ಖರೀದಿ ಕೇಂದ್ರ ತೆಗಿಯೋದ್ ಬಿಟ್ಟು ಇವತ್ತು ಶಾಸಕರ ಖರೀದಿ ಕೇಂದ್ರ ತೆಗಿಲಿಕ್ಕೆ ಹೊಂಟಿದ್ದಾರೆ. ಇವತ್ತ ಇವತ್ತ ಮುಖ್ಯಮಂತ್ರಿಗಳು ಒಂದು ಖರೀದಿ ಕೇಂದ್ರ ಸಪರೇಟ್ ತೆಗಿತಾರೆ, ಇವತ್ತ ಉಪಮುಖ್ಯಮಂತ್ರಿಗಳು ಮತ್ತೊಂದು, ಇವತ್ತು ಅವರೊಂದು ಏನ್ ಮಾಡ್ಲಿಕ್ಕೆ ಅವರೊಂದು ಖರೀದಿ ಕೇಂದ್ರ ತೆಗಿಲಿಕ್ಕೆ ಹೊಂಟಿದ್ದಾರೆ. ಅದಕ್ಕ ನೀವು ಶಾಸಕರ ಖರೀದಿ.
ಸಂವಿಧಾನದ ದಿನಾಚರಣೆ ಅಂಗವಾಗಿ ಬಾಗಲಕೋಟೆ ಜಿಲ್ಲಾಡಳಿತ ಭವನದಿಂದ ಬೃಹತ್ ಮೆರವಣಿಗೆ ನಡೆಸಲಾಯಿತು. ದಲಿತ ಸಂಘರ್ಷ ಸಮಿತಿ ಸೇರಿದಂತೆ ಇತರ ಸಂಘಟನೆ ನೇತೃತ್ವದಲ್ಲಿ ನಡೆದ ಸಂವಿಧಾನ ದಿನಾಚರಣೆ ಅಂಗವಾಗಿ ಜಿಲ್ಲಾಡಳಿತ ಭವನದಲ್ಲಿರುವ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪ ನಮನ ಸಲ್ಲಿಸಿದರು. ನಂತರ ವಿವಿಧ ಕಲಾತಂಡಗಳ ಮೂಲಕ ನವನಗರ ಪ್ರಮುಖ ರಸ್ತೆಯಲ್ಲಿ ಸಂಚಾರ ಮಾಡಿ ಅಂಬೇಡ್ಕರ್ ಭವನದಲ್ಲಿ ಸಮಾರಂಭ ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮವನ್ನು ಜಿಲ್ಲಾ ಉಸ್ತುವಾರಿ ಸಚಿವರಾದ ಆರ್ ಬಿ ತಿಮ್ಮಾಪುರ್ ಚಾಲನೆ ನೀಡಿ ಮಾತನಾಡಿದರು. ಈ ಸಂದರ್ಭದಲ್ಲಿ ವಿವಿಧ ಮುಖಂಡರು ಭಾಗವಹಿಸಿದ್ದರು.